ಸ್ನೇಹಿತರೆ, ಮಾತಾಪಿತೃಗಳ ಮರಣದ ನಂತರ ಅವರ ಚಿತ್ರವನ್ನು ಮನೆಯಲ್ಲಿ ಹಾಕಬೇಕೇ? ಸ್ನೇಹಿತರೆ, ಮಾತಾಪಿತೃಗಳು ನಮ್ಮ ಮೊದಲ ಗುರುಗಳು. ಅವರ ಪ್ರೀತಿ, ತ್ಯಾಗ ಮತ್ತು ಆಶೀರ್ವಾದವೇ ನಮ್ಮ ಜೀವನದ ಅತ್ಯಂತ ದೊಡ್ಡ ಸಂಪತ್ತು. ಆದರೆ ಅವರು ಈ ಲೋಕವನ್ನು ಬಿಟ್ಟು ಹೋದಾಗ ಅವರ ಸ್ಮರಣೆಗಾಗಿ ಜನರು ಅವರ ಚಿತ್ರಗಳನ್ನು ಹಾಕುತ್ತಾರೆ. ಆದರೆ ಮತ್ತೊಂದು ಪ್ರಶ್ನೆ ಉದ್ಭವಿಸುತ್ತದೆ. ಅವರು ಹೋದ ನಂತರ ಅವರ ಚಿತ್ರವನ್ನು ಮನೆಯಲ್ಲಿ ಹಾಕಬೇಕೇ? ಇದರಿಂದ ಯಾವುದೇ ಆಧ್ಯಾತ್ಮಿಕ ಪ್ರಭಾವವಿದೆಯೇ ಮತ್ತು ಭಗವಾನ್ ಶಿವರು ಇದರ ಬಗ್ಗೆ ಏನು ಹೇಳುತ್ತಾರೆ? ಸ್ನೇಹಿತರೆ, ಇಂದಿನ ಈ ಅಲೌಕಿಕ ಕಥೆಯಲ್ಲಿ ಭಗವಾನ್ ಶಿವರು ಸ್ವಯಂ ಒಬ್ಬ ಭಕ್ತನಿಗೆ ಈ ರಹಸ್ಯವನ್ನು ಬಹಿರಂಗಪಡಿಸುತ್ತಾರೆ. ಪ್ರಾಚೀನ ಕಾಲದ ಕಥೆ. ಒಂದು ದಿನ ಗರುಗದೇವರು ಭೂಲೋಕವನ್ನು ಭ್ರಮಿಸುತ್ತಿದ್ದರು. ಅಪ್ಪೋ ಅವರು ಕಂಡರು, ಕೆಲವು ಜನರು ಮೃತರ ಚಿತೆಯ ಬಳಿ ನಿಂತು ಕರೆಯುತ್ತಾ ಮನಸ್ಸಿನಲ್ಲಿ ದುಃಖಿಸುತ್ತಿದ್ದರು. ಕೆಲವು ಕಾಲದ ನಂತರ ಮೃತನ ಪರಿವಾರದವರು ಅವನ ಚಿತ್ರವನ್ನು ಮನೆಯಲ್ಲಿ ಅಂಟಿಸಿ ಅದರ ಮುಂದೆ ಕುಳಿತು ಅವನನ್ನು ನೆನಪಿಸಿಕೊಳ್ಳುತ್ತಾರೆ. ಈ ದೃಶ್ಯವನ್ನು ನೋಡಿ ಗರುಡದೇವರು ವಿಸ್ಮಯಗೊಂಡು ಯೋಚಿಸುತ್ತಾರೆ, ಈ ವ್ಯಕ್ತಿಯ ಮರಣದ ನಂತರ ಅವನ ಕುಟುಂಬದವರು ಅವನ ಚಿತ್ರವನ್ನು ಮನೆಯಲ್ಲಿ ಏಕೆ ಹಾಕಿದ್ದಾರೆ? ಅವನು ಈ ಜಗತ್ತಿನಿಂದ ಮುಕ್ತನಾಗಿದ್ದಾನೆ. ಈಗ ಅವನ ಚಿತ್ರವು ಅವನ ಕುಟುಂಬದ ಮನೆಯಲ್ಲಿ ಏನು ಪಾತ್ರ ವಹಿಸುತ್ತದೆ? ಇದನ್ನು ಮಾಡುವುದರಿಂದ ಏನು ಸಂಭವಿಸುತ್ತದೆ? ಇದರಿಂದ ಇಡೀ ಕುಟುಂಬದ ಸದಸ್ಯರಿಗೆ ಮೃತ ಪರಿಚರಣ ಆಶೀರ್ವಾದ ಲಭಿಸುತ್ತದೆಯೇ ಅಥವಾ ಇದರ ಬೇರೆಯೇ ಯಾವುದಾದರೂ ಅರ್ಥವಿದೆಯೇ? ಗರುಡದೇವರು ಈ ದೃಶ್ಯವನ್ನು ನೋಡಿ ಏನೂ ಸ್ಪಷ್ಟಗೊಳಿಸಲು ಸಾಧ್ಯವಾಗದೆ ತಮ್ಮ ಸಂದೇಹಗಳಿಗೆ ಉತ್ತರಗಳನ್ನು ಪಡೆಯಲು ಭಗವಾನ್ ವಿಷ್ಣುವಿನ ಬಳಿ ಹೋಗುವುದಾಗಿ ನಿರ್ಧರಿಸುತ್ತಾರೆ. ಭಗವಾನ್ ವಿಷ್ಣುವಿನ ಬಳಿ ಸೇರಿ ಗರುಡದೇವರು ಅವರಿಗೆ ಪ್ರಣಾಮ ಮಾಡುತ್ತಾರೆ. ಗರುಡದೇವರನ್ನು ಕಂಡು ಭಗವಾನ್ ವಿಷ್ಣು ಅರ್ಥ ಮಾಡಿಕೊಳ್ಳುತ್ತಾರೆ, ಇಂದು ಗರುಡದೇವರು ಯಾವುದಾದರೂ ಸಂದೇಹಕ್ಕಾಗಿ ಬಂದಿರುವರು. ಆಗ ಭಗವಾನ್ ವಿಷ್ಣು ಗರುಡದೇವರಿಗೆ ಹೇಳುತ್ತಾರೆ, ಹೇ ಪಕ್ಷಿರಾಜ ಗರುಡ, ಬೈಕುಂಠದಲ್ಲಿ ನಿಮ್ಮ ಸ್ವಾಗತ. ಹೇಳಿ, ಇಂದು ನೀವು ಬೈಕುಂಠಕ್ಕೆ ಬಂದಿರುವುದು ಯಾವ ಕಾರಣಕ್ಕಾಗಿ? ನಿಮ್ಮ ಚಿಂತೆಯ ಮೂಲ ಏನು? ಇಂದು ನೀವು ಯಾವುದಾದರೂ ಸಂದೇಹದ ನಿವಾರಣೆಗಾಗಿ ಬಂದಿರುವಿರಿ. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಗರುಡದೇವರು ಹೇಳುತ್ತಾರೆ, ಹೇ ಪ್ರಭು, ಇಂದು ನಾನು ನಿಮ್ಮ ಬಳಿ ಭೂಲೋಕದಲ್ಲಿ ಯಾವುದೇ ಮನುಷ್ಯನ ಮರಣದ ನಂತರ ಅವನ ಕುಟುಂಬದವರು ಅವನ ಚಿತ್ರವನ್ನು ಮನೆಯಲ್ಲಿ ಏಕೆ ಹಾಕುತ್ತಾರೆ ಎಂದು ತಿಳಿಯಲು ಬಂದಿದ್ದೇನೆ. ಹೇ ಪ್ರಭು, ಇದನ್ನು ಮಾಡುವುದು ಸರಿಯೇ? ಇದರಿಂದ ಅವರಿಗೆ ಯಾವ ಲಾಭವಾಗುತ್ತದೆ? ಇದರಿಂದ ಮೃತನ ಕುಟುಂಬದವರ ಮೇಲೆ ಅವನ ಆಶೀರ್ವಾದ ಉಳಿಯುತ್ತದೆಯೇ? ಗರುಡದೇವರ ಮಾತನ್ನು ಕೇಳಿ ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ಪಕ್ಷಿರಾಜ, ಇಂದು ನೀವು ನನ್ನಿಂದ ಅತ್ಯಂತ ಮಹತ್ವಪೂರ್ಣ ಪ್ರಶ್ನೆ ಕೇಳಿದ್ದೀರಿ. ನಿಮ್ಮ ಈ ಪ್ರಶ್ನೆಯ ಉತ್ತರದಲ್ಲಿ ಇಡೀ ಮಾನವ ಜಾತಿಯ ಕಲ್ಯಾಣ ಸುಂಟು ಮಾಡಿದೆ. ಆದ್ದರಿಂದ ಹೇ ಪಕ್ಷಿರಾಜ, ನಾನು ನಿಮಗೆ ಈ ಪ್ರಶ್ನೆಯ ಉತ್ತರವನ್ನು ಒಂದು ಅಲೌಕಿಕ ಕಥೆಯ ಮೂಲಕ ನೀಡುತ್ತೇನೆ. ನೀವು ಈ ಕಥೆಯನ್ನು ಕೊನೆಯವರೆಗೆ ಗಮನವಿಟ್ಟು ಕೇಳಿ.
ಯಾವುದೇ ಮನುಷ್ಯನು ಈ ಕಥೆಯನ್ನು ಕೊನೆಯವರೆಗೆ ಸಂಪೂರ್ಣವಾಗಿ ಕೇಳಿದರೆ ಅವನ ಮೇಲೆ ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಆಗ ಗರುಡದೇವರು ಹೇಳುತ್ತಾರೆ, ಹೇ ಪ್ರಭು, ನಾನು ನಿಮಗೆ ಭದ್ರ ಮಾಡುತ್ತೇನೆ. ನೀವು ನನಗೆ ಈ ಕಥೆಯನ್ನು ಹೇಳುವವರೆಗೆ ನಾನು ಅದನ್ನು ತುಂಬ ಗಮನದಿಂದ ಕೇಳುತ್ತೇನೆ. ದಯವಿಟ್ಟು ಈಗ ನೀವು ನನಗೆ ಆ ಕಥೆಯನ್ನು ಹೇಳಿ. ಆಗ ಭಗವಾನ್ ವಿಷ್ಣು ಕಥೆಯನ್ನು ಹೇಳಲಾರಂಭಿಸುತ್ತಾರೆ ಮತ್ತು ಹೇಳುತ್ತಾರೆ, ಹೇ ಪಕ್ಷಿರಾಜ ಗರುಡ, ಪ್ರಾಚೀನ ಕಾಲದ ಕಥೆ. ಕಾಶಿ ದೇಶದಲ್ಲಿ ಒಬ್ಬ ಯುವಕನು ನೆಲೆಸಿದ್ದನು. ಅವನ ಹೆಸರು ಮನೋಜ. ಮನೋಜ ಭಗವಾನ್ ಶಿವನ ಭಕ್ತನಾಗಿರುತ್ತಿದ್ದನು. ಅವನು ಯಾವಾಗಲೂ ಸತ್ಯಧರ್ಮವನ್ನು ಅನುಸರಿಸುತ್ತಿದ್ದನು ಮತ್ತು ತನ್ನ ಮಾತಾಪಿತೃಗಳ ಸೇವೆಯನ್ನು ಮಾಡುತ್ತಿದ್ದನು. ಇದೇ ರೀತಿ ಸಮಯಗಳು ಕಳೆಯುತ್ತಿತ್ತು ಮತ್ತು ಅವನು ತನ್ನ ಮಾತಾಪಿತೃಗಳೊಂದಿಗೆ ಸೌಖ್ಯಯುತ ಜೀವನವನ್ನು ನಡೆಸುತ್ತಿದ್ದನು. ಮನೋಜನ ಪತ್ನಿಯ ಹೆಸರು ಗೀತಾ. ಗೀತಾ ಸಹ ಸತ್ಯಧರ್ಮವನ್ನು ಅನುಸರಿಸುವ ಚರಿತ್ರಯುಕ್ತ ಮತ್ತು ಪತಿವ್ರತೆಯ ಸ್ತ್ರೀಯಾಗಿದ್ದಳು. ಮನೋಜ ಅತ್ಯಂತ ಕಷ್ಟಪಡುತ್ತಿದ್ದನು. ಅವನು ಇಡೀ ದಿನ ತನ್ಮಯತೆಯಿಂದ ಕೆಲಸ ಮಾಡುತ್ತಿದ್ದನು ಮತ್ತು ಅದರಿಂದ ದೊರೆತ ಎಲ್ಲಾ ಧನವನ್ನು ತನ್ನ ಕುಟುಂಬದ ಪೋಷಣೆಗೆ ಬಳಸುತ್ತಿದ್ದನು ಮತ್ತು ತನ್ನ ಮಾತಾಪಿತೃಗಳನ್ನು ಅತ್ಯಂತ ಪ್ರೀತಿಸುತ್ತಿದ್ದನು.
ಆಗ ಒಂದು ದಿನ ಮನೋಜನ ಮಾತಾಪಿತೃಗಳು ಆಕಸ್ಮಿಕವಾಗಿ ದೇಹತ್ಯಾಗ ಮಾಡಿದರು. ತನ್ನ ಮಾತಾಪಿತೃಗಳು ಹೋಗಿ ಮನೋಜ ಅತ್ಯಂತ ದುಃಖಿತನಾದನು. ತನ್ನ ಮಾತಾಪಿತೃಗಳ ಅಂತಿಮ ಸಂಸ್ಕಾರ ನಿರ್ವಹಿಸಿದ ನಂತರ ಮನೋಜನು ಮನೆಯ ಪೂಜಾ ಸ್ಥಳದಲ್ಲಿ ಮಾತಾಪಿತೃಗಳ ದೊಡ್ಡ ಚಿತ್ರಗಳನ್ನು ಅಂಟಿಸಿದನು ಮತ್ತು ದೈನಂದಿನವಾಗಿ ಅವರ ಪೂಜೆಯನ್ನು ಮಾಡುತ್ತಿದ್ದನು. ಈಗ ತನ್ನ ಮಾತಾಪಿತೃಗಳ ಪೂಜೆಯೊಂದಿಗೆ ಅವನ ಜೀವನ ನಡೆಯುತ್ತಿತ್ತು. ಆಗ ಭಗವಾನ್ ವಿಷ್ಣು ಮುಂದೆ ಹೇಳುತ್ತಾರೆ, ಹೇ ಪಕ್ಷಿರಾಜ, ಕೆಲವು ತಿಂಗಳುಗಳ ನಂತರ ಅವನ ಜೀವನದಲ್ಲಿ ಅದ್ಭುತ ಸಂಭವಗಳು ಆರಂಭವಾದವು. ಮನಸ್ಸಿನ ಅಸ್ಥಿರತೆ ಹೆಚ್ಚುತ್ತಾ ಆರಂಭವಾಯಿತು. ಮನೆಯಲ್ಲಿ ದಂಪತಿ ಜಗಳಗಳು ಶುರುವಾದವು ಮತ್ತು ಅವನಿಗೆ ಕನಸುಗಳಲ್ಲಿ ಅಸಾಮಾನ್ಯ ದೃಶ್ಯಗಳು ಕಂಡುಬಂದವು. ಈಗ ಮನೋಜನು ತನ್ನ ಪತ್ನಿ ಗೀತಾಳೊಂದಿಗೆ ಪ್ರತಿದಿನ ಜಗಳ ಮಾಡುತ್ತಿದ್ದನು. ಈಗ ಮನೋಜನ ಮನಸ್ಸು ಸಂಪೂರ್ಣವಾಗಿ ಚಂಚಲಗೊಂಡಿತು ಮತ್ತು ಒಂದು ದಿನ ಅವನು ಗಂಗಾತೀರದಲ್ಲಿ ಕುಳಿತು ಕಣ್ಣೀರು ಹಾಕುತ್ತಿದ್ದನು. ಗಂಗಾತೀರದಲ್ಲಿ ಒಂದು ಶಿವಲಿಂಗವಿತ್ತು. ಅವನು ಶಿವಲಿಂಗದ ಮುಂದೆ ಕೈಮುಗಿಯಲು ಮತ್ತು ಪ್ರಾರ್ಥಿಸಲು ಆರಂಭಿಸಿದನು. ಅವನು ಹೇಳುತ್ತಿದ್ದನು, ಹೇ ಶಿವಶಂಭು, ಹೇ ಮಹಾದೇವ, ಕೃಪೆಯಿಂದ ನನ್ನ ಮಾರ್ಗದರ್ಶನ ನೀಡಿ. ನಾನು ತನ್ನ ಮಾತಾಪಿತೃಗಳ ಚಿತ್ರವನ್ನು ಹಾಕಿ ಅವನಿಗೆ ಶ್ರದ್ಧಾಂಜಲಿ ನೀಡುತ್ತಿದ್ದೇನೆ. ಆದರೂ ನನ್ನ ಜೀವನದಲ್ಲಿ ಅಶಾಂತಿ ಏಕೆ? ಸ್ನೇಹಿತರೆ, ಅವನು ನಿಜ ಹೃದಯದಿಂದ ಭಗವಾನ್ ಶಿವರನ್ನು ಪ್ರಾರ್ಥಿಸುತ್ತಿದ್ದಾಗ ಅದೇ ಸಮಯದಲ್ಲಿ ದಿವ್ಯಜ್ಯೋತಿ ಪ್ರಕಟವಾಯಿತು. ನಾಲ್ಕು ದಿಕ್ಕುಗಳಲ್ಲಿ ತ್ರಿಪುಂಡ್ರದ ಸುಗಂಧವೂ ಜಾರಿತು ಮತ್ತು ಭಗವಾನ್ ಶಿವರು ಉದ್ಭವಿಸಿದರು. ಅವರ ಕಣ್ಣುಗಳಲ್ಲಿ ಕರುಣೆಯಿತ್ತು ಮತ್ತು ಮಾತುಗಳು ಶಾಂತವಾಗಿವೆ. ಸ್ವಯಂ ಭಗವಾನ್ ಶಿವರನ್ನು ಮುಂದೆ ಕಂಡು ಮನೋಜ ಅಚಂಚಲನಾದನು. ಅವನಿಗೆ ತನ್ನ ಕಣ್ಣುಗಳ ಮೇಲೆ ನಂಬಿಕೆಯಿಲ್ಲ. ಸ್ವಯಂ ಭಗವಾನ್ ಶಿವರು ಅವನಿಗೆ ದರ್ಶನ ನೀಡಿದ್ದಾರೆ. ಆಗ ಅವನು ಸ್ವಲ್ಪ ಧೈರ್ಯ ಮಾಡಿ ಭಗವಾನ್ ಶಿವರಿಗೆ ಹೇಳಿದನು, ಹೇ ಪ್ರಭು, ಇಂದು ನಿಮ್ಮ ದರ್ಶನ ಪಡೆದು ನನ್ನ ಜೀವನ ಸಾರ್ಥಕವಾಗಿದೆ. ಈಗ ನನ್ನ ಮನಸ್ಸಿನಲ್ಲಿ ಯಾವ ದೋಷವೂ ಉಳಿಯಿಲ್ಲ. ಆದರೆ ಹೇ ಪ್ರಭು, ನನ್ನ ಜೀವನದಲ್ಲಿ ಬರುತ್ತಿರುವ ತೊಂದರೆಗಳ ಕಾರಣ ಏನು ಎಂದು ನಾನು ತಿಳಿಯಲು ಆಗಹನು.
ಏಕೆಂದರೆ ನಾನು ದೈನಂದಿನವಾಗಿ ತನ್ನ ಮಾತಾಪಿತೃಗಳ ಚಿತ್ರದ ಮುಂದೆ ಕುಳಿತು ಅವರ ಪೂಜೆ ಮಾಡುತ್ತೇನೆ. ಆದರೂ ನನ್ನ ಜೀವನದಲ್ಲಿ ಇಷ್ಟು ದುಃಖಗಳು ಏಕೆ ಬರುತ್ತಿವೆ? ಮನೋಜನ ಮಾತನ್ನು ಕೇಳಿ ಭಗವಾನ್ ಶಿವರು ಹೇಳಿದರು, ಹೇ ವತ್ಸ ಮನೋಜ, ನಿನ್ನ ಪ್ರೀತಿ ಮತ್ತು ಶ್ರದ್ಧೆ ನಿಶ್ಚಯವಾಗಿಯೂ ಮಹಾನ್. ನಿನ್ನ ಹೃದಯದಲ್ಲಿ ತನ್ನ ಮಾತಾಪಿತೃಗಳಿಗೆ ಇರುವ ಭಾವನೆಯು ಪೂಜ್ಯವಾಗಿದೆ. ಆದರೆ ಅಜ್ಞಾನದಿಂದ ನೀನು ಮಾಡಿದ್ದು ಆತ್ಮಗಳನ್ನು ಬಂಧಿಸುವುದಲ್ಲದೆ ನಿನ್ನ ಜೀವನದಲ್ಲಿ ತೊಂದರೆಗಳಿಗೂ ಕಾರಣವಾಗಬಹುದು. ಯಾವುದೇ ವ್ಯಕ್ತಿ ತನ್ನ ಅನುರಾಗಿ ಪ್ರಿಯರನ್ನು, ವಿಶೇಷವಾಗಿ ಮಾತಾಪಿತೃಗಳನ್ನು ಕಳೆದುಕೊಂಡಾಗ ಅವರ ಸ್ಮರಣೆ ಮತ್ತು ಗೌರವ ನೀಡಬೇಕು. ಆದರೆ ಕೆಲವು ನಿಯಮಗಳು ಮತ್ತು ಮಿತಿಗಳಿವೆ. ಅವುಗಳನ್ನು ತಿಳಿಯುವುದು ಪ್ರತಿ ಮನುಷ್ಯನಿಗೂ ಅಗತ್ಯವಾಗಿದೆ. ಹೇ ವತ್ಸ, ಆಲಿಸು. ನಾನು ನಿನಗೆ ಐದು ದಿವ್ಯ ವಿಷಯಗಳನ್ನು ತಿಳಿಸುತ್ತೇನೆ. ಅವುಗಳನ್ನು ಪ್ರತಿ ಮನುಷ್ಯನೂ ತಿಳಿದಿರಬೇಕು. ಮಾತಾಪಿತೃಗಳು ಈ ಜಗತ್ತಿನಿಂದ ವಿಯೋಗವಾಗಿದ್ದಾಗ ಈ ವಿಷಯಗಳು ಜೀವನಕ್ಕೆ ದಿಶಾ ನೀಡುತ್ತವೆ ಮತ್ತು ಆತ್ಮಗಳಿಗೆ ಶಾಂತಿ ನೀಡುತ್ತವೆ. ಗಮನವಿಟ್ಟು ಆಲಿಸಿನೇ ವತ್ಸ. ಯಾವುದೇ ಆತ್ಮ ಈ ದೇಹವನ್ನು ಬಿಟ್ಟಾಗ ಅದರ ಗುರಿ ಮುಂದಿನ ಜನ್ಮದ ಕಡೆ ಸಾಗುವುದು. ಬ್ರಹ್ಮಾಂಡವು ಅದಕ್ಕಾಗಿ ನಿಗದಿಪಡಿಸಿದ ಯಾತ್ರೆಯನ್ನು ಪೂರ್ಣಗೊಳಿಸುವುದು. ಆದರೆ ನಾವು ಅದರ ಚಿತ್ರಗಳನ್ನು ನಮ್ಮ ಪೂಜಾ ಸ್ಥಳದಲ್ಲಿ ಇಟ್ಟು ಪ್ರತಿದಿನ ಅವರನ್ನು ಸ್ಮರಿಸುತ್ತೇವೆ, ದೀಪಗಳನ್ನು ಬೆಳಗುತ್ತೇವೆ, ಹೂಗಳನ್ನು ಅರ್ಪಿಸುತ್ತೇವೆ ಎಂದರೆ ಈ ಪ್ರೀತಿಯು ಕೆಲವೊಮ್ಮೆ ಬಂಧನವಾಗಿ ಪರಿವರ್ತನೆಯಾಗುತ್ತದೆ. ಆತ್ಮೆಯು ಮುಂದುವರಿಯುವುದು ಬಯಸುವುದು ನಮ್ಮ ಪ್ರೀತಿಯಿಂದ ಅದೇ ಭಾವನೆಯಲ್ಲಿ ಸ್ಥಿರವಾಗುತ್ತದೆ. ಭಗವಾನ್ ಶಿವರು ಮುಂದೆ ಹೇಳುತ್ತಾರೆ, ಹೇ ವತ್ಸ, ಶ್ರದ್ಧೆಯನ್ನು ತೋರಿಸು, ಆದರೆ ಅವರನ್ನು ಸ್ವತಂತ್ರಗೊಳಿಸು. ಪ್ರೀತಿಯಲ್ಲಿ ಹಿಡಿದಿಡಬೇಡ, ಆಶೀರ್ವಾದದಲ್ಲಿ ವಿದಾಯ ನೀಡು. ಅವರಿಗಾಗಿ ಪ್ರಾರ್ಥಿಸು, ಆದರೆ ಅವರನ್ನು ಗ್ರಹಿಸಬೇಡ. ಏಕೆಂದರೆ ನಿಜ ಪ್ರೀತಿಯೇ ಆತ್ಮೆಯ ಮುಕ್ತಿಯನ್ನು ಕೋರುವುದು, ಅಲ್ಲದೆ ಅದರ ಮೋಹದಲ್ಲಿ ಉಳಿಯುವುದು. ಭಗವಾನ್ ಶಿವರು ಶಾಂತ ಧ್ವನಿಯಲ್ಲಿ ಹೇಳಿದರು, ಹೇ ವತ್ಸ, ಇದನ್ನು ಪ್ರತಿ ಗೃಹಸ್ಥನು ಗ್ರಹಿಸಬೇಕು. ಈಶ್ವರನ ಶಕ್ತಿಯಿಂದ ತುಂಬಿದ ಸ್ಥಳ, ಅಲ್ಲಿ ಮಂತ್ರಗಳ ಶಬ್ದಗಳು ಪ್ರತಿಧ್ವನಿಸುತ್ತವೆ. ದೀಪದ ಜ್ಯೋತಿ ಆತ್ಮವನ್ನು ಪರಮಾತ್ಮನೊಂದಿಗೆ ಸಂಯೋಜಿಸುತ್ತದೆ. ಅಲ್ಲಿ ಮೃತರ ಚಿತ್ರಗಳನ್ನು ಅಂಟಿಸುವುದಿಲ್ಲ. ಏಕೆಂದರೆ ಆ ಸ್ಥಳ ಆತ್ಮೆಯ ಮುಕ್ತಿಯ ಕೇಂದ್ರ, ಬಂಧನದಲ್ಲ. ನಾವು ಪಿತೃಗಳ ಚಿತ್ರಗಳನ್ನು ಭಗವಾನ್ ಅವತರಣ ಮಾಡುವ ಸ್ಥಳದಲ್ಲಿ ಇಟ್ಟಾಗ ನಾವು ಅಜ್ಞಾನದಿಂದ ಎರಡು ವಿಭಿನ್ನ ಶಕ್ತಿಗಳನ್ನು ಒಂದೇ ಸ್ಥಳದಲ್ಲಿ ಸಂಯೋಜಿಸುತ್ತೇವೆ. ಅದರಿಂದ ಆತ್ಮೆಯು ಗೊತ್ತುಗೊಂದಲಕ್ಕೀಡಾಗುತ್ತದೆ ಮತ್ತು ಗೃಹಸ್ಥ ಜೀವನದಲ್ಲಿ ಶಾಂತಿಯು ತೊಡಕಾಗುತ್ತದೆ. ಈಶ್ವರನ ಸ್ಥಳ ಆತ್ಮೆಯ ಮುಕ್ತಿಯ ಕೇಂದ್ರ ಮತ್ತು ಪಿತೃಗಳ ಸ್ಥಳ ಸ್ಮೃತಿ ಮತ್ತು ಶ್ರದ್ಧೆಯ ಸ್ಥಳ. ಆದ್ದರಿಂದ ಈಶ್ವರ ಮತ್ತು ಪಿತೃಗಳ ಸ್ಥಳಗಳನ್ನು ಪ್ರತ್ಯೇಕವಾಗಿ ಇರಿಸಿ, ಶ್ರದ್ಧೆಯನ್ನು ನಿಯಮಗಳೊಂದಿಗೆ ಪಾಲಿಸಿ. ಆಗ ಪ್ರೀತಿಯು ಉಳಿಯುತ್ತದೆ ಮತ್ತು ಆತ್ಮೆಗೆ ಮುಕ್ತಿಯು ದೊರೆಯುತ್ತದೆ. ಭಗವಾನ್ ಶಿವರು ಮುಂದೆ ಹೇಳುತ್ತಾರೆ, ಹೇ ವತ್ಸ, ನಿನಗೆ ತನ್ನ ಮಾತಾಪಿತೃಗಳ ಚಿತ್ರವನ್ನು ಮನೆಯಲ್ಲಿ ಹಾಕಬೇಕಾದರೆ ಗಮನಿಸು, ಆ ಸ್ಥಳ ಪೂಜಾ ಸ್ಥಳವಲ್ಲ, ಭಗವಾನ್ ನಿವಾಸದಲ್ಲ. ಅಲ್ಲಿ ಮೋಕ್ಷದ ಮಾರ್ಗವನ್ನು ತೋರಿಸುವ ಶಕ್ತಿಯ ಮಾತ್ರ ಉಪಸ್ಥಿತಿ ಇರಲಿ. ಮಾತಾಪಿತೃಗಳ ಚಿತ್ರವನ್ನು ಶಾಂತ ಸ್ಥಳದಲ್ಲಿ ಶ್ರದ್ಧೆ ಮತ್ತು ಸ್ಮೃತಿಯ ರೂಪದಲ್ಲಿ ಇರಿಸಿ. ಆದರೆ ಆ ಸ್ಥಳದಲ್ಲಿ ದೀಪ ಅಥವಾ ಧೂಪವನ್ನು ಬೆಳಗಬೇಡ. ಅದು ಶ್ರದ್ಧಾಂಜಲಿಯಾಗಿದೆ, ಆರಾಧನೆಯಲ್ಲ. ಏಕೆಂದರೆ ಪೂಜೆಯು ಈಶ್ವರನನ್ನು ಆಹ್ವಾನಿಸುವ ಸ್ಥಳ, ಸ್ಮೃತಿಯು ಪ್ರೀತಿಯಿಂದ ಯಾರನ್ನಾದರೂ ನೆನಪಿಸುವ ಸ್ಥಳ.
ಭಗವಾನ್ ಶಿವರು ಮುಂದು ಹೇಳುತ್ತಾರೆ, ಹೇ ವತ್ಸ, ಪ್ರೀತಿ ಮತ್ತು ಪೂಜೆಯಲ್ಲಿ ಭೇದವನ್ನು ಅರ್ಥ ಮಾಡಿಕೊಳ್ಳು. ಹೋದ ಆತ್ಮಿಗೆ ಗೌರವ ನೀಡು, ಆದರೆ ಈಶ್ವರನ ಉಪಾಸನೆ ಮತ್ತು ಆತ್ಮೆಯ ಸ್ಮೃತಿಯ ಮಾರ್ಗಗಳನ್ನು ಒಂದುಗೂಡಿಸಬೇಡ. ಇದೇ ನಿಜ ಧರ್ಮ.
ಭಗವಾನ್ ಶಿವರು ಹೇಳಿದರು, ಹೇ ವತ್ಸ, ನಿನ್ನ ಮನಸ್ಸಿನಲ್ಲಿರುವ ಅಸ್ಥಿರತೆ ಸಹಜವಾಗಿದೆ. ಮಾತಾಪಿತೃಗಳ ಹೋದ ನಂತರ ಪ್ರತಿ ಸಂತಾನ ಇದೇ ಆಶಿಸುತ್ತದೆ, ಅವರಿಗಾಗಿ ಏನಾದರೂ ಮಾಡುವುದು. ಪಿತೃಗಳ ಶಾಂತಿಗಾಗಿ ಶ್ರಾದ್ದ ಮತ್ತು ತರ್ಪಣವೇ ಶ್ರೇಷ್ಠ ಮಾರ್ಗ. ಈ ವೈದಿಕ ಕ್ರಿಯೆಗಳ ಮೂಲಕ ನೀನು ಅವರಿಗೆ ಶ್ರದ್ಧೆಯನ್ನು ಅರ್ಪಿಸುತ್ತೀಯೋ ಮತ್ತು ಅವರಿಗೆ ಮುಂದಿನ ಪಯಣಕ್ಕೆ ಆತ್ಮಿಕ ಬಲವನ್ನು ನೀಡುತ್ತೀಯೋ. ಇದೇ ಆ ಮಾರ್ಗ. ಅದರಿಂದ ನೀನು ಅವರ ಆಶೀರ್ವಾದವನ್ನು ಪಡೆಯಬಹುದು ಮತ್ತು ಅವರನ್ನು ಶಾಂತಿಯುತವಾಗಿ ವಿದಾಯ ಮಾಡಬಹುದು. ಇದೇ ನಿಜ ಸೇವೆ. ಹೋದವನನ್ನು ಮುಂದುವರಿಯಲು ಬಿಡು, ಮುಂಗುಟ್ಟಿನಲ್ಲಿ ಹಿಡಿದಿಡಬೇಡ, ಪ್ರೀತಿಯಿಂದ ಸ್ವತಂತ್ರಗೊಳಿಸು. ಇದೇ ಪುತ್ರಧರ್ಮ, ಇದೇ ಪವಿತ್ರತೆ. ಭಗವಾನ್ ಶಿವರು ಆಳವಾದ ನೋಟದಿಂದ ಮನೋಜನ ಕಡೆ ನೋಡಿ ಹೇಳಿದರು, ಹೇ ವತ್ಸ, ಈ ಸಂಸಾರ ಒಂದು ಪಯಣ. ಆತ್ಮೆ ಬರುತ್ತದೆ, ಅನುಭವಗಳನ್ನು ಪಡೆಯುತ್ತದೆ ಮತ್ತು ಮುಂದುವರಿಯುತ್ತದೆ. ಆದರೆ ನೀನು ಮೋಹದಲ್ಲಿ ಡುಬ್ಬಿ ಹೋದಾಗ ನೀನು ನಿನ್ನ ಹೃದಯವನ್ನು ಬಂಧಿಸುತ್ತೀಯೋ ಮತ್ತು ಆ ಆತ್ಮೆಯ ಚಲನವನ್ನು ಅಡ್ಡಿಪಡಿಸುತ್ತೀಯೋ. ಮೋಹ ಆತ್ಮೆಯನ್ನು ನಿಲ್ಲಿಸುತ್ತದೆ, ಪ್ರೀತಿ ಅದನ್ನು ಸ್ವತಂತ್ರಗೊಳಿಸುತ್ತದೆ. ಹೋದವನ ಹೆಸರಿನಲ್ಲಿ ಉತ್ತಮ ಕರ್ಮಗಳನ್ನು ಮಾಡು, ಬಡವರನ್ನು ಸೇವಿಸು, ಅಕಾಲಿಕಳಿಗೆ ಆಹಾರ ನೀಡು, ಮರಗಳನ್ನು ನೆಡು. ಇದೇ ಆ ಕರ್ಮ, ಅದು ನಿನ್ನ ಮಾತಾಪಿತೃಗಳ ಆಶೀರ್ವಾದವಾಗಿ ನಿನ್ನ ಜೀವನಕ್ಕೆ ಮರಳಿ ಬರುತ್ತದೆ. ಪ್ರೀತಿಯನ್ನು ಕರ್ಮಗಳಲ್ಲಿ ಪರಿವರ್ತಿಸು. ಇದೇ ನಿಜ ಶ್ರದ್ಧಾಂಜಲಿ. ನಿನ್ನ ಕರ್ಮಗಳೇ ಅವರ ಆತ್ಮೆಯ ಅತ್ಯಂತ ಸುಗಂಧದ ಸ್ಮೃತಿಯಾಗುತ್ತವೆ. ಅದು ಅವರಿಗೂ ಆನಂದ ನೀಡುತ್ತದೆ ಮತ್ತು ನಿನ್ನನ್ನು ಪ್ರಗತಿಯ ಕಡೆ ನಡೆಸುತ್ತದೆ. ಭಗವಾನ್ ಶಿವರು ಮನೋಜನನ್ನು ಆಶೀರ್ವದಿಸಿ ಹೇಳಿದರು, ಹೇ ವತ್ಸ, ನಿನ್ನ ಮಾತಾಪಿತೃಗಳು ನಿನ್ನೊಂದಿಗೆ ಆಳವಾದ ಪ್ರೀತಿ ಹೊಂದಿದ್ದರು. ಅವರು ತಮ್ಮ ಇಡೀ ಜೀವನವನ್ನು ನಿನ್ನಕ್ಕಾಗಿ ಅರ್ಪಿಸಿದ್ದರು. ಈಗ ಸಮಯ ಬಂದಿದೆ, ನಿನ್ನ ಪ್ರೀತಿಯು ಅವರನ್ನು ಬಂಧಿಸುವುದಲ್ಲ, ಸ್ವತಂತ್ರಗೊಳಿಸುವ ಸಾಧನವಾಗಲಿ. ನೀನು ಮನೆಯಲ್ಲಿ ಸೌಖ್ಯ ಮತ್ತು ಶಾಂತಿ ಬಯಸುತ್ತಿದ್ದರೆ ಮೊದಲು ಈ ಲೋಕದಿಂದ ವಿಯೋಗವಾದ ಆತ್ಮೆಗಳಿಗೆ ಶಾಂತಿ ನೀಡು. ಶ್ರದ್ಧೆಯನ್ನು ಹೊಂದಿರುವುದು ಅಗತ್ಯ, ಆದರೆ ಅದನ್ನು ಸಂಯಮದೊಂದಿಗೆ ಸಂಯೋಜಿಸಿ ಮತ್ತು ನಿನ್ನ ಜೀವನವನ್ನು ಜ್ಞಾನದಿಂದ ಜಾಗೃತಗೊಳಿಸು. ಆಗ ನಿನ್ನ ಪ್ರೀತಿಯು ನಿಜವಾದದ್ದು ಎಂದು ಕರೆಯಲ್ಪಡುತ್ತದೆ. ಹೇ ವತ್ಸ, ಹಿಂದೂ ಧರ್ಮದ ಮನೆಯಲ್ಲಿ ಮೃತ ಪರಿಚರಣ ಚಿತ್ರವನ್ನು ಹಾಕುವ ಸಂಪ್ರದಾಯ ಆಳವಾದ ಆಧ್ಯಾತ್ಮಿಕ ಭಾವನೆ ಮತ್ತು ಸಂಸ್ಕೃತಿಯೊಂದಿಗೆ ಸಂಬಂಧಿತವಾಗಿದೆ. ಇದರ ಹಿಂದಿನಲ್ಲಿ ಅನೇಕ ಧಾರ್ಮಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಕಾರಣಗಳು ಇವೆ. ಮೃತ ಪರಿಚರಣ ಚಿತ್ರವನ್ನು ಹಾಕುವ ಪ್ರಧಾನ ಉದ್ದೇಶ ಅವರಿಗೆ ಶ್ರದ್ಧಾಂಜಲಿ ನೀಡುವುದು ಮತ್ತು ಅವರ ಕಡೆಗೆ ಗೌರವ ವ್ಯಕ್ತಪಡಿಸುವುದು. ಇದರಿಂದ ಕುಟುಂಬದ ಸದಸ್ಯರು ಅವರನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ ಮತ್ತು ಅವರ ಉಪದೇಶಗಳು ಮತ್ತು ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಹಿಂದೂ ಧರ್ಮದಲ್ಲಿ ಪ್ರತಿ ವ್ಯಕ್ತಿಯ ಮೇಲೆ ಪಿತೃ ಋಣ ಇದೆ ಎಂದು ಭಾವಿಸಲಾಗುತ್ತದೆ, ಅಂದರೆ ಪೂರ್ವಜರ ಋಣ.
ಅವರ ಚಿತ್ರವನ್ನು ಹಾಕುವುದರಿಂದ ಈ ಭಾವನೆ ಉಳಿಯುತ್ತದೆ. ನಾವು ಅವರ ಋಣಿಗಳು ಮತ್ತು ಅವರಿಗೆ ಗೌರವ ನೀಡುತ್ತಿದ್ದೇವೆ. ಪೂರ್ವಜರ ಆತ್ಮೆಗಳು ನಮ್ಮನ್ನು ಗಮನಿಸುತ್ತವೆ ಮತ್ತು ಮಾರ್ಗದರ್ಶನ ನೀಡುತ್ತವೆ ಎಂದು ನಂಬಲಾಗುತ್ತದೆ. ಅವರ ಚಿತ್ರಗಳನ್ನು ಮನೆಯಲ್ಲಿ ಹಾಕುವುದರಿಂದ ಅವರ ಆಶೀರ್ವಾದ ಯಾವಾಗಲೂ ನಮ್ಮೊಂದಿಗಿರುತ್ತದೆ ಎಂದು ಭಾವಿಸಲಾಗುತ್ತದೆ. ವರ್ಷಗಳಿಂದ ನಡೆಯುತ್ತಿರುವ ಈ ಸಂಪ್ರದಾಯ ಮನೆಯ ವಾತಾವರಣವನ್ನು ಆಧ್ಯಾತ್ಮಿಕವಾಗಿ ರಕ್ಷಿಸುತ್ತದೆ. ಇದರಿಂದ ಮನೆಯಲ್ಲಿ ಪವಿತ್ರ ಮತ್ತು ಶಾಂತಿಯುತ ಶಕ್ತಿ ಉಳಿಯುತ್ತದೆ. ಹಲವು ಜನರು ನಂಬುತ್ತಾರೆ, ಮೃತ ಪರಿಚರನ ಚಿತ್ರವನ್ನು ನೋಡುವುದರಿಂದ ಅವರು ಇನ್ನೂ ನಮ್ಮೊಂದಿಗಿದ್ದಾರೆ ಎಂದು ಅನುಭವವಾಗುತ್ತದೆ. ಅದು ಭಾವನಾತ್ಮಕ ಬೆಂಬಲ ನೀಡುತ್ತದೆ, ವಿಶೇಷವಾಗಿ ಕಷ್ಟಕಾಲದಲ್ಲಿ. ಅಂತಿಮವಾಗಿ ಭಗವಾನ್ ಶಿವರು ತನ್ನ ಮಾತುಗಳನ್ನು ನಿಲ್ಲಿಸಿ ಹೇಳಿದರು, ಹೇ ಪುತ್ರ, ಅದು ಕೇವಲ ಒಂದು ಚಿತ್ರವಾಗಬಹುದು, ಆದರೆ ಅದರ ಹಿಂದೆ ಆಶೀರ್ವಾದದ ಅಗೋಚರ ಶಕ್ತಿಯಿದೆ. ಒಂದು ಆತ್ಮೆಯು ಇನ್ನೂ ನಮ್ಮನ್ನು ಗಮನಿಸುತ್ತಿದ್ದು, ಮಗನೇ, ನಾನು ಇಲ್ಲೇ ಇದ್ದೇನೆ ಎಂದು ಹೇಳುತ್ತಿದೆ. ಮನೋಜನು ಭಗವಾನ್ ಶಿವರ ಉಪದೇಶಗಳನ್ನು ಹೃದಯಾಂಗೀಕಾರ ಮಾಡಿದನು. ಆಗ ಭಗವಾನ್ ಶಿವರು ಆ ಸ್ಥಳದಿಂದ ಅಂತರ್ಧ್ಯಾನಗೊಂಡರು. ಸ್ನೇಹಿತರೆ, ಆಗ ಭಗವಾನ್ ವಿಷ್ಣು ಮುಂದು ಹೇಳುತ್ತಾರೆ, ಹೇ ಪಕ್ಷಿರಾಜ, ಈಗ ಮನೋಜನು ತನ್ನ ಮಾತಾಪಿತೃಗಳ ಚಿತ್ರವನ್ನು ಪೂಜಾ ಸ್ಥಳದಿಂದ ತೆಗೆದು ಒಂದು ಶಾಂತ ಕುಣಿಯಲ್ಲಿ ಇಟ್ಟನು. ಅಲ್ಲಿ ಕೇವಲ ಸ್ಮೃತಿ ಇತ್ತು, ಆರಾಧನೆಯಲ್ಲ. ಪ್ರತಿ ವರ್ಷ ಅವನು ಶ್ರಾದ್ದ ನಿರ್ವಹಿಸುತ್ತಿದ್ದನು, ತರ್ಪಣ ಮಾಡುತ್ತಿದ್ದನು ಮತ್ತು ಅವರ ಹೆಸರಿನಲ್ಲಿ ಬಡವರ ಸೇವೆಯನ್ನು ಮಾಡುತ್ತಿದ್ದನು. ನಿಧಾನವಾಗಿ ಅವನ ಮನೆಯಲ್ಲಿ ಮತ್ತೆ ಸೌಖ್ಯ ಮತ್ತು ಶಾಂತಿ ಮರಳಿ ಬಂತು. ನಕಾರಾತ್ಮಕ ಶಕ್ತಿ ಕ್ಷಯಗೊಂಡಿತು. ಮಾನಸಿಕ ಅಸ್ಥಿರತೆ ನಿಂತು. ಈಗ ಅವನು ತನ್ನ ಪತ್ನಿ ಗೀತಾಳೊಂದಿಗಿನ ಜಗಳಗಳು ಸಹ ನಿಲ್ಲುವಿವು. ಮತ್ತು ಪ್ರಮುಖವಾಗಿ ಭಗವಾನ್ ಶಿವರ ಕೃಪೆಯಿಂದ ಅವನ ಮನಸ್ಸು ಶಾಂತವಾಯಿತು ಮತ್ತು ಆತ್ಮೆಯು. ಏಕೆಂದರೆ ಪ್ರೀತಿಯು ಮೋಹವನ್ನು ಮೀರಿದಾಗ ಅದು ಮುಕ್ತಿಯಾಗುತ್ತದೆ ಮತ್ತು ಶ್ರದ್ಧೆಯು ಜ್ಞಾನದೊಂದಿಗೆ ಸಂಯುಕ್ತವಾದಾಗ ಜೀವನದಲ್ಲಿ ಶಾಂತಿ ಮರಳಿ ಬರುತ್ತದೆ. ಆಗ ಗರುಡದೇವರು ಭಗವಾನ್ ವಿಷ್ಣುವಿಗೆ ಹೇಳುತ್ತಾರೆ, ಹೇ ಪ್ರಭು, ನಾನು ಮೃತರ ಚಿತ್ರವನ್ನು ಮನೆಯಲ್ಲಿ ಹಾಕುವ ರಹಸ್ಯವನ್ನು ಗ್ರಹಿಸಿದ್ದೇನೆ. ಆದರೆ ಹೇ ಪ್ರಭು, ಇದರೊಂದಿಗೆ ನಾನು ಇದನ್ನೂ ತಿಳಿಯಲಾಗಹುನು, ಮೃತರ ಆತ್ಮೆ ಮತ್ತೆ ಮನುಷ್ಯ ಜನ್ಮ ಪಡೆಯುತ್ತದೆಯೋ ಅಥವಾ ಇತರ ಯೋನಿಯಲ್ಲಿ ಜನ್ಮ ತೆಗೆದುಕೊಳ್ಳುತ್ತದೆಯೋ? ಗರುಡದೇವರ ಮಾತನ್ನು ಕೇಳಿ ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ಪಕ್ಷಿರಾಜ ಗರುಡ, ಮರಣದ ನಂತರ ಆತ್ಮೆಯು ಹೊಸ ದೇಹದಲ್ಲಿ ಪ್ರವೇಶಿಸಿದಾಗ ಅದನ್ನೇ ಪುನರ್ಜನ್ಮ ಎಂದು ಕರೆಯುತ್ತಾರೆ. ಮನುಷ್ಯನ ಪುನರ್ಜನ್ಮ ಯಾವಾಗ ಮತ್ತು ಹೇಗೆ ಘಟಿಸುತ್ತದೆ? ಇದು ಅನೇಕ ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಮೊದಲ ಕಾರಣ ಮನುಷ್ಯನ ಕರ್ಮ ಪ್ರಭಾವ, ಅಂದರೆ ಕರ್ಮಗಳ ಪ್ರಕಾರ ಆತ್ಮೀಯ ಚಲನ ನಿರ್ಧಾರಣವಾಗುತ್ತದೆ. ಯಾವುದೇ ಜೀವ ಮತ್ತೆ ಜನ್ಮ ತೆಗೆದುಕೊಳ್ಳುವುದು ಅದು ತನ್ನ ಹಿಂದಿನ ಜನ್ಮಗಳ ಕರ್ಮಗಳಿಂದ ಈ ಸಂಸಾರಕ್ಕೆ ಬರುತ್ತದೆ. ಹಿಂದೂ ಧರ್ಮದಲ್ಲಿ ಪುನರ್ಜನ್ಮದ ನೀತಿ ಅತ್ಯಂತ ಗಾಢ, ರಹಸ್ಯಮಯ ಮತ್ತು ಆಧ್ಯಾತ್ಮಿಕವಾಗಿದೆ. ಗ್ರಂಥಗಳ ಪ್ರಕಾರ ಆತ್ಮೆ ಅಮರವಾಗಿದೆ, ದೇಹವು ಕೇವಲ ಅದರ ಅಸ್ಥಿರ ವಸ್ತ್ರ.
ಮನುಷ್ಯನ ಮರಣ ಆಗಿದ್ದಾಗ ಕೇವಲ ದೇಹ ನಾಶಪಡಿಸಲ್ಪಡುತ್ತದೆ, ಆತ್ಮೆಯಲ್ಲ. ಆತ್ಮೆಯು ತನ್ನ ಹಿಂದಿನ ಜನ್ಮದ ಕರ್ಮಗಳ ಪ್ರಕಾರ ಮುಂದಿನ ಜೀವನದ ಪಯಣಕ್ಕೆ ಹೊರಟು ಬರುತ್ತದೆ. ಈ ಪಯಣ ತಕ್ಷಣವಲ್ಲ, ಬದಲಾಗಿ ಇದರ ಮೂರು ಪ್ರಧಾನ ಹಂತಗಳಿವೆ. ಮೊದಲನೆಯದು, ಆತ್ಮೆಯು ಮರಣದ ತಕ್ಷಣ ನಂತರ ಕೆಲವು ಸಮಯಕ್ಕಾಗಿ ಪ್ರೇತ ಯೋನಿಯಲ್ಲಿ ಸೇರಿಕೊಳ್ಳುತ್ತದೆ. ಇದು ಆ ಸಮಯ, ಜೀವಿಗೆ ತನ್ನ ದೇಹ ಇಲ್ಲ ಎಂದು ತಿಳಿಯದ ಸಮಯ. ಆಗ ಯಮರಾಜನ ದೂತರು ಆತ್ಮೆಯನ್ನು ಯಮಲೋಕಕ್ಕೆ ತೆಗೆದುಕೊಂಡೊಯ್ಯುತ್ತಾರೆ. ಅಲ್ಲಿ ಅದರ ಇಡೀ ಜೀವನದ ಕರ್ಮಗಳ ಲೆಕ್ಕಾಚಾರವನ್ನು ಚಿತ್ರಗುಪ್ತರು ರಜು ಮಾಡುತ್ತಾರೆ. ಯಮರಾಜರು ನ್ಯಾಯ ನಿರ್ವಹಿಸುತ್ತಾರೆ. ಪುಣ್ಯ ಹೆಚ್ಚಿದ್ದರೆ ಆತ್ಮೆಯನ್ನು ಸ್ವರ್ಗ ಅಥವಾ ಉನ್ನತ ಲೋಕಗಳ ಕಡೆಗೆ ಕಳುಹಿಸಲಾಗುತ್ತದೆ. ಪಾಪ ಹೆಚ್ಚಿದ್ದರೆ ನರಕ ಅಥವಾ ಕೀಳಯೋನಿಗಳ ಕಡೆಗೆ. ಮತ್ತು ಪುಣ್ಯ ಪಾಪ ಸಮತೋಲನ ಅಥವಾ ಮಿಶ್ರಿತವಾದರೆ ಆತ್ಮೆಯು ಮತ್ತೆ ಮನುಷ್ಯ ಯೋನಿಯನ್ನು ಪಡೆಯುತ್ತದೆ, ಅದು ತನ್ನ ಅಪೂರ್ಣ ಕರ್ಮಗಳನ್ನು ನಿರ್ವಹಿಸಲು. ಪುನರ್ಜನ್ಮ ಸರಳ ಪ್ರಕ್ರಿಯೆಯಲ್ಲ. ಬದಲಿಗೆ ಆತ್ಮೆಗೆ ಅನೇಕ ಸೂಕ್ಷ್ಮ ಸ್ಥಿತಿಗಳು ಮತ್ತು ಯೋನಿಗಳ ಮೂಲಕ ಹಾದುಹೋಗಬೇಕು. ಗರುಡ ಪುರಾಣದ ಪ್ರಕಾರ ಆತ್ಮೆಯು ಪುನರ್ಜನ್ಮದ ಕಡೆ ಸಾಗುವಾಗ ಅದು ಹದಿನಾರು ವಿಧ ಯೋನಿಗಳ ಮೂಲಕ ಪಶು, ಪಕ್ಷಿ, ಕೀಟ, ನೀರುಜೀವಿ, ಮಾನವ ಇತ್ಯಾದಿ ಹಾದುಹೋಗುತ್ತದೆ. ಅದು ಕರ್ಮಗಳ ಮೇಲೆ ಅವಲಂಬಿತವಾಗಿದೆ. ಯಾರು ಹಿಂಸೆ, ಮೋಸ ಮತ್ತು ಪಾಪಗಳನ್ನು ಮಾಡಿದ್ದರೆ ಅವನು ಪಶುಯೋನಿ, ಕೀಟ ಅಥವಾ ನರಕದಲ್ಲಿ ಜನ್ಮ ತೆಗೆದುಕೊಳ್ಳಬಹುದು. ಯಾರು ಸೇವೆ, ಭಕ್ತಿ ಮತ್ತು ಧರ್ಮವನ್ನು ಅನುಸರಿಸಿದ್ದರೆ ಅವನು ದಿವ್ಯಯೋನಿ ಅಥವಾ ಮತ್ತೆ ಮಾನವ ಜನ್ಮ ಪಡೆಯುತ್ತಾನೆ. ಭಾಗವತ ಪುರಾಣ ಮತ್ತು ಉಪನಿಷತ್ಗಳಲ್ಲಿ ಹೇಳಲಾಗಿದೆ, ಜನ್ಮ ಮರಣದ ಚಕ್ರ ಆತ್ಮೆಯು ಮೋಕ್ಷ ಪಡೆಯುವವರೆಗೆ ಮುಂದುವರಿಯುತ್ತದೆ, ಅಂದರೆ ಈಶ್ವರನೊಂದಿಗೆ ಏಕರೂಪವಾಗುವವರೆಗೆ. ಮೋಕ್ಷ ಲಭಿಸಿದಾಗ ಆತ್ಮೆಯು ಜನ್ಮಮರಣದ ಬಂಧನದಿಂದ ವಿಮುಕ್ತವಾಗಿ ಬ್ರಹ್ಮರೂಪದಲ್ಲಿ ನಿಲ್ಲುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಜೀವನವನ್ನು ಒಂದು ಅವಕಾಶವೆಂದು ಪರಿಗಣಿಸಲಾಗುತ್ತದೆ, ಆತ್ಮೆಯ ಶುದ್ಧೀಕರಣ, ಕರ್ಮಗಳ ಸಾಧನೆ ಮತ್ತು ಮೋಕ್ಷ ಲಭಕ್ಕಾಗಿ. ಮತ್ತು ಇದೇ ಕಾರಣ ಪುನರ್ಜನ್ಮದ ಚಿಂತನೆ ಕೇವಲ ಪುನರ್ಜನ್ಮ ಪ್ರಕ್ರಿಯೆಯಲ್ಲ, ಬದಲಿಗೆ ಆತ್ಮೆಯ ನಿತ್ಯ ಪಯಣದ ದರ್ಶನ. ಮುಂದು ಭಗವಾನ್ ವಿಷ್ಣು ಗರುಡದೇವರಿಗೆ ಹೇಳುತ್ತಾರೆ, ಹೇ ಪಕ್ಷಿರಾಜ, ಕರ್ಮ ಮೂರು ವಿಧಗಳು. ಮೊದಲು ಸಂಚಿತ ಕರ್ಮ. ಇದರಲ್ಲಿ ಮನುಷ್ಯನು ಮಾಡಿದ ಹಿಂದಿನ ಕರ್ಮಗಳ ಲೆಕ್ಕಾಚಾರ ಸಂಗ್ರಹವಿರುತ್ತದೆ. ಎರಡನೆಯದು ಪ್ರಾರಬ್ಧ ಕರ್ಮ. ನಿನ್ನ ಹಿಂದಿನ ಕರ್ಮಗಳ ಪ್ರಕಾರ ಸುಖ ದುಃಖಗಳನ್ನು ನೀಡುತ್ತದೆ. ಮನುಷ್ಯನ ಜೀವನದಲ್ಲಿ ಆಗುವ ಸುಖ ದುಃಖಗಳು ಅವನ ಪ್ರಾರಬ್ಧ ಕರ್ಮಗಳ ಸಂಗ್ರಹ. ಮೂರನೆಯದು ಕ್ರಿಯಾಮಾಣ ಕರ್ಮ. ಮನುಷ್ಯನ ಪುನರ್ಜನ್ಮ ಇದರ ಮೇಲೆ ನಿರ್ಭರ, ಏಕೆಂದರೆ ಈ ಜನ್ಮದಲ್ಲಿ ಮಾಡಿದ ಕರ್ಮಗಳು ಭವಿಷ್ಯದ ಜನ್ಮಗಳನ್ನು ಪ್ರಭಾವಿಸುತ್ತವೆ. ಯಾರು ಸತ್ಕರ್ಮಗಳನ್ನು ಮಾಡುತ್ತಾನೆ, ದಾನ, ಧರ್ಮ, ಸೇವೆ, ಭಕ್ತಿ ಮತ್ತು ಯಾವಾಗಲೂ ಸತ್ಯ ಮಾತುಗಳನ್ನು ಹೇಳುತ್ತಾನೆ, ಅವನ ಪುನರ್ಜನ್ಮ ದೇವಯೋನಿಯಲ್ಲಿ, ಅಂದರೆ ಉತ್ತಮ ಮತ್ತು ಸುಸಂಸ್ಕೃತ ಕುಟುಂಬದಲ್ಲಿ. ಮತ್ತು ಯಾರು ಅಧರ್ಮವನ್ನು ಮಾಡುತ್ತಾನೆ, ಪಾಪ, ಕೊಲೆ, ಮೋಸ, ಧಾಟ, ಹಿಂಸೆ, ಲೋಭ ಇತ್ಯಾದಿ ಕುಕೃತ್ಯಗಳು, ಅವನ ಪುನರ್ಜನ್ಮ ಕೀಳಯೋನಿಯಲ್ಲಿ. ಅವನು ಮುಂದಿನ ಜನ್ಮದಲ್ಲಿ ಪಶುಯೋನಿ, ಕೀಟ ಅಥವಾ ಬೆಟ್ಟೆ ರಾಕ್ಷಸನಾಗುತ್ತಾನೆ. ಯಾರು ಅತಿಗೆ ಪುಣ್ಯ ಮಾಡಿದ್ದರೆ ಮರಣದ ನಂತರ ಸ್ವರ್ಗಲೋಕವನ್ನು ಪಡೆಯುತ್ತಾನೆ.
ಮತ್ತು ಯಾರು ವಿರುದ್ಧ ಕ್ರಿಯೆಗಳನ್ನು ಮಾಡಿ ಭಾರೀ ಪಾಪಗಳನ್ನು ಮಾಡಿದ್ದರೆ ನರಕದಲ್ಲಿ ನನ್ನ ಆದೇಶದ ಪ್ರಕಾರ ಅನೇಕ ವರ್ಷಗಳ ಕಠಿಣ ದಂಡ ನೀಡಲಾಗುತ್ತದೆ ಮತ್ತು ನರಕದ ಯಾತನೆಗಳನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ಮುಂದು ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ಪಕ್ಷಿರಾಜ, ಎರಡನೆಯ ಕಾರಣ ಮರಣದ ಸಮಯದಲ್ಲಿ ಮನುಷ್ಯನ ಮಾನಸಿಕ ಸ್ಥಿತಿ. ಈ ಸಂದರ್ಭದಲ್ಲಿ ಮೂರು ಲೋಕಗಳ ಅಧಿಪತಿ ಭಗವಾನ್ ಶ್ರೀಕೃಷ್ಣರು ಹೇಳುತ್ತಾರೆ, ವ್ಯಕ್ತಿಯು ಮರಣದ ಸಮಯದಲ್ಲಿ ಯಾವ ಭಾವಚಿಂತನೆಯಲ್ಲಿದ್ದರೆ ಅದೇ ಅವನ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತದೆ. ಯಾರಾದರೂ ಮರಣದ ಸಮಯದಲ್ಲಿ ಭಗವನ್ ಸ್ಮರಣೆಯೊಂದಿಗೆ ಪ್ರಾಣವನ್ನು ಬಿಟ್ಟರೆ ಅವನು ಮೋಕ್ಷವನ್ನು ಪಡೆಯುತ್ತಾನೆ. ಮತ್ತು ಯಾರು ಸಾಂಸಾರಿಕ ಇಚ್ಛೆಗಳು, ಕೋಪ, ಮೋಹ ಅಥವಾ ಕಾಮನೆಗಳಲ್ಲಿ ಡುಬ್ಬಿ ಹೋಲರೋ ಅವನು ಆ ಭಾವನೆಗಳ ಪ್ರಕಾರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾನೆ. ಆಗ ಭಗವಾನ್ ವಿಷ್ಣು ಮುಂದು ಹೇಳುತ್ತಾರೆ, ಹೇ ಪಕ್ಷಿರಾಜ, ಈಗ ನಿಮ್ಮ ಎಲ್ಲ ಸಂದೇಹಗಳಿಗೂ ಉತ್ತರಗಳು ಲಭಿಸಿವೆ ಎಂದು ನಂಬುತ್ತೇನೆ. ಆಗ ಗರುಡದೇವರು ಭಗವಾನ್ ವಿಷ್ಣುವಿಗೆ ಹೇಳಿದರು, ಹೇ ಪ್ರಭು, ನಿಮ್ಮ ಮುಖದಿಂದ ಈ ಸಂದೇಹಗಳ ಉತ್ತರಗಳನ್ನು ಪಡೆದು ನಾನು ಧನ್ಯನಾಗಿದ್ದೇನೆ. ಈಗ ನಾನಿದನ್ನು ಮೂರು ಲೋಕಗಳಲ್ಲಿ ಪ್ರಚಾರ ಮಾಡುತ್ತೇನೆ. ಆಗ ಗರುಡದೇವರು ಭಗವಾನ್ ವಿಷ್ಣುವಿಗೆ ಪ್ರಣಾಮ ಮಾಡಿ ಪುಣ್ಯ ಪ್ರವಾಸಕ್ಕೆ ಹೊರಟಿ ಬಂದರು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ಈ ಶಿಕ್ಷಣ: ಮಾತಾಪಿತೃಗಳ ಆತ್ಮೆಯನ್ನು ಬಂಧಿಸಬೇಡ, ಸ್ವತಂತ್ರಗೊಳಿಸು. ಪೂಜಾ ಸ್ಥಳದಲ್ಲಿ ಕೇವಲ ಈಶ್ವರನ ಚಿತ್ರ ಇರಲಿ. ಮೃತರ ಚಿತ್ರವನ್ನು ಹಾಕಬೇಕಿದ್ದರೆ ಅದನ್ನು ಆರಾಧನೆಯ ಕೇಂದ್ರವಾಗಿ ಮಾಡಬೇಡ. ಅವರ ಹೆಸರಿನಲ್ಲಿ ಶ್ರಾದ್ದ, ತರ್ಪಣ ಮತ್ತು ಸೇವೆಯನ್ನು ಮಾಡು. ಇದೇ ನಿಜ ಶ್ರದ್ಧಾಂಜಲಿ. ಮೋಹವಲ್ಲ, ಸಮರ್ಪಣೆ ಮತ್ತು ಪ್ರೀತಿಯಿಂದ ಅವರನ್ನು ವಿದಾಯ ಮಾಡು. ಏಕೆಂದರೆ ಇದೇ ನಿನ್ನ ಕರ್ತವ್ಯ, ಇದೇ ನಿಜ ಪುತ್ರಧರ್ಮ. ಭೋಲೆನಾಥರು ನಮಗೆ ಈ ದಿವ್ಯ ಉಪದೇಶ ನೀಡುತ್ತಾರೆ. ಪ್ರೀತಿಯನ್ನು ಯಾವಾಗಲೂ ಬಂಧನವಾಗಿ ಮಾಡಬೇಡ. ಈ ಸಂಸಾರದಿಂದ ಹೋದವನನ್ನು ತನ್ನ ಕಣ್ಣೀರುಗಳಿಂದ ಹಿಡಿದಿಟ್ಟುಕೊಳ್ಳಬೇಡ. ಬದಲಿಗೆ ತನ್ನ ಆಶೀರ್ವಾದ ಮತ್ತು ಶುಭ ಕೋರಿಕೆಗಳಿಂದ ಅವನನ್ನು ಸ್ವತಂತ್ರಗೊಳಿಸು. ಏಕೆಂದರೆ ಆತ್ಮೆಯ ಅಂತಿಮ ಗುರಿ ಈಶ್ವರನ ಕಡೆ ಪಯಣ ಮಾಡುವುದು ಮತ್ತು ನಿಜ ಪ್ರೀತಿಯೇ ಯಾವ ಆತ್ಮೆಗೂ ಆ ಪಯಣದಲ್ಲಿ ಅಡ್ಡಿಯಾಗದೆ ಮಾರ್ಗವನ್ನು ತೋರಿಸುವುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗೆ ಕಂಡುಬಂದಿತು? ಕಮೆಂಟ್ ಮೂಲಕ ಖಂಡಿತ ಹೇಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.